ಈಗ ನಿಮಗೆ ಪ್ರತಿ ತಿಂಗಳು 6000 ರೂಪಾಯಿ ಬರಬೇಕಾ? ಹಾಗಾದರೆ ಈ ಒಂದು ಕೆಲಸನ ಮಾಡಿ. ಯಾಕಂತಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಹೊಸ ಯೋಜನೆ ಲಾಂಚ್ ಆಗಿದೆ. ಇದಕ್ಕೆ ಅರ್ಜಿನ ಸಲ್ಲಿಸಿದರೆ ಪ್ರತಿ ತಿಂಗಳು ಕೂಡ 6000 ರೂಪಾಯಿ ಬರುತ್ತೆ. ಹಾಗಾದರೆ 6000 ರೂಪಾಯಿ ಹೇಗೆ ಬರುತ್ತೆ, ಏನೆಲ್ಲ ಕಂಡೀಷನ್ಸ್ ಇದೆ ಅಂತ ಸಂಪೂರ್ಣವಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಯಾಕೆಂದರೆ ನೀವು ಕೂಡ ಪ್ರತಿಯೊಂದು ಲೈಕು ಹಾಗೂ ಸಬ್ಸ್ಕ್ರೈಬ್ನಿಂದ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಬೋದಾಗಿರುತ್ತೆ. ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕಂಪ್ಲೀಟಾಗಿ ನೋಡಿ, ಇದರಲ್ಲಿ ಬರುವ ಎಲ್ಲ ಮಾಹಿತಿ ತಿಳ್ಕೊತೀರ. ಈಗ ಆ ಯೋಜನೆ ಯಾವುದು, ಏನೆಲ್ಲ ಕಂಡೀಷನ್ಸ್ನ ಹಾಕಿದ್ದಾರೆ, ಹಾಗೆಯೇ ಅರ್ಜಿಯನ್ನು ಎಲ್ಲಿ ಹೋಗಿ ಸಲ್ಲಿಸಬೇಕಂತ ನೋಡೋಣ. ನಿಮಗೆ 6000 ರೂಪಾಯಿ ಹೇಗೆ ಬರುತ್ತೆ ಎಲ್ಲಾನು ಪಿನ್ ಟು ಪಿನ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಫಸ್ಟು ನಿಮಗಿಲ್ಲಿ ಎಲ್ಲೆಲ್ಲಿ ಅರ್ಜಿನ ಸಲ್ಲಿಸ್ಬೋದು ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಈ ಅರ್ಜಿನ ಸಲ್ಲಿಸೋಕೆ ಅಂತ ತಿಳಿಸ್ಕೊಡ್ತೀನಿ. ನಂತರ ಯಾವೆಲ್ಲ ಕಂಡೀಷನ್ಸ್ ಇದೆ, ಹಾಗೆ ಆ 6000 ರೂಪಾಯಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹೇಗೆ ಕ್ರೆಡಿಟ್ ಆಗುತ್ತೆ ಅಂತ ನಂತರ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಯೋಜನೆಗೆ ಅರ್ಜಿ ಸಲ್ಲಿಸೋದು ತುಂಬ ಸಿಂಪಲ್. ನೀವು gruhalaxmi ಯೋಜನೆಗೆ ಯಾವ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದ್ರಲ್ಲ, ಬೇಕಾದರೆ ಈ ಯೋಜನೆಗೂ ನೀವು ಅದೇ ಸೆಂಟರ್ಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಕರ್ನಾಟಕ ಒನ್ ಆಗಿರ್ಬೋದು, ಗ್ರಾಮ ಒನ್ ಆಗಿರ್ಬೋದು, ಅಥವಾ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಆದರೆ ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಇದಕ್ಕೆ ಏನೇನೆಲ್ಲ ಕಂಡೀಷನ್ಸ್ ಇದೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದ್ರ ಬಗ್ಗೆ ನಾವು ಬರೋದಾದರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ತುಂಬ ಜಾಸ್ತಿ ಏನು ಡಾಕ್ಯುಮೆಂಟ್ಸ್ನ ಕೇಳ್ತಾ ಇಲ್ಲ. ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಹಾಗೆ ನಿಮ್ಮದೊಂದು ಮೊಬೈಲ್ ನಂಬರ್, ಇವು ಮೂರು ಇದ್ದರೆ ಸಾಕು, ಆರಾಮಾಗಿ ಈಸಿಯಾಗಿ ಈ ಒಂದು ಅರ್ಜಿನ ಸಲ್ಲಿಸ್ಬೋದು. ಹಾಗೆ ಈ ಒಂದು ಯೋಜನೆಗೆ ಮನೆಯಲ್ಲಿ ಯಾರೆಲ್ಲ ಸದಸ್ಯರಿರ್ತಾರಲ್ಲ ಅವರೆಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ಅಥವಾ ಒಬ್ಬರು ಬೇಕಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಹಣ ಯಾವ ರೀತಿ ಬರುತ್ತೆ ಮತ್ತು ಈ ಯೋಜನೆ ಹೆಸರೇನು ಅನ್ನೋದು ನಿಮಗೊಂದು ಮೇನ್ ಡೌಟ್ ಆಗಿರುತ್ತೆ. ಇಲ್ಲಿ ನೋಡಿ, ಈ ಒಂದು ಯೋಜನೆಗೆ ಹಣ ಯಾವ ರೀತಿ ಬರುತ್ತೆ, ಏನೆಲ್ಲ ಕಂಡೀಷನ್ಸ್ ಇದೆ ಮತ್ತು ಈ ಒಂದು ಯೋಜನೆ ಹೆಸರೇನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋದಾದರೆ, ಈ ಒಂದು ಯೋಜನೆ ಕಂಡೀಷನ್ ಏನಪ್ಪಾ ಅಂತಂದರೆ, ನೀವು ಗೌರ್ಮೆಂಟ್ ಜಾಬ್ ಹೋಲ್ಡರ್ಸ್ ಆಗಿರಬಾರ್ದು. ಅಂದರೆ ನೀವು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಗೌರ್ಮೆಂಟ್ಗಳಲ್ಲಿ ನೀವು ಯಾವುದೇ ಥರದ ಕೆಲಸನ ಮಾಡ್ತಿರಬಾರ್ದು. ಅದನ್ನ ಬಿಟ್ಟು ನೀವು ಮತ್ತೆ ಎಲ್ಲ ಪ್ರೈವೇಟ್ ಜಾಬು ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ರೆ ನೀವೆಲ್ಲರೂ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಅರ್ಹರಾಗಿರ್ತೀರ. ಈ ಒಂದು ಯೋಜನೆಗೆ ಏಜ್ ಗ್ರೂಪ್ ಬಂದುಬಿಟ್ಟು ನಿಮಗೆ 18 ವರ್ಷ ದಾಟಿರಬೇಕು, ಹಾಗೆ ನೀವು 40 ಆಗಿರಬೇಕು. ಅಂದರೆ ಮಾತ್ರ ನೀವೊಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. 40 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅಂದರೆ ನೀವು ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಮತ್ತು ಈ ಯೋಜನೆ ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ಇದು ಒಂಥರ ಪೆನ್ಷನ್ ಸ್ಕೀಮ್ ಥರ ವರ್ಕ್ ಆಗುತ್ತೆ. ಫಸ್ಟ್ ನೀವು ಏನು ಮಾಡ್ತೀರಾ ಅಂತಂದರೆ, 18ನೇ ವಯಸ್ಸಿನಿಂದ 60ನೇ ವರ್ಷದವರೆಗೂ ನೀವು ಒಂದು ಅಮೌಂಟ್ನ ಕಟ್ತಾ ಬರ್ತೀರಾ ನಿಮ್ಮ ಏಜ್ ತಕ್ಕಂಗೆ. 60 ವರ್ಷ ಆದಮೇಲೆ ಏನು ಮಾಡ್ತಾರಾ ಅಂತಂದರೆ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಏನು ಅರ್ಜಿ ಹಾಕಿರ್ತಾರಲ್ಲ ಅವರಿಗೆ 3000 ರೂಪಾಯಿ ಕೊಡ್ತಾರೆ. ಹಾಗೆ ಮನೆಯಲ್ಲಿ ಇಬ್ಬರು ಏನಾದರೂ ಹಾಕಿದರೆ ಗಂಡ ಹೆಂಡತಿ ಇಬ್ಬರಿಗೂ ಸೇರಿಸಿ 6000 ರೂಪಾಯಿ ಬರುತ್ತೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ್ ಕಾರ್ಡ್ ಅಂತ. ಬೇಕಾದರೆ ನೀವು ಕರ್ನಾಟಕ ಒನ್, ಗ್ರಾಮ ಒನ್ ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಅಪ್ಲಿಕೇಶನ್ನ ಹಾಕಿ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೂಡ ಕೊಡಿ.